ಲೇ ರಾಮ, ಎದ್ದೇಳಿ, ಒತ್ತಾತ. ಏ, ಹೊಲ್ಕ್ ಹೋಗ್ ಕೇಳ, ಎಲ್ಲಾರು ಹೊಂಟ್ರಿ ಈಗ ಅಲ್ಲೇ. ಎದ್ದೇಳಿ ರಾಮ.
ಏನ್ ಒಟ್ಟು ಒಟ್ಟು ಹಚ್ಬಿಟ್ಟು ಮರ ಮುಂಜಿ ಮುಂಜಾನೆ? ಸಾಕಾಯ್ತು ನೋಡಿ ನಿನ್ ಕೈ ನಾನು. ಒಂದಿನ ತಣ್ಣಗ್ ಮಕ್ಕಳಕ್ ಬರಲ್ಲ ನೋಡ, ದಿನ ಒಂದ್ ಇದ ಆತ್ ನಿಂದ. ಒಟ್ಟು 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 ಟಚ್ ಬಿಡ್ತಾನ ನೋಡಿ ದಿನ ಒಂದ್ಕ. ಈತಿನ ಕೈಯಾಗ ನೆಮ್ಮದಿಲ್ಲ ಏನಿಲ್ಲ, ಸಾಕಾಗತ್ತೆ ಈತಿನ ಕೈಯಾಗ.
ಬಡ ಬಡ ಇದು ಒಂದು ಪಟ್ಟಿ ಮುಗ್ಸ್ಯಂದ ನಮ್ದು ಒಂದು ಐತಿ ಹಾಕ್ತಪ್ಪ.
ದೋಸ್ತ, ತಲೆನೇ ಕೆಡ್ಸ್ಕೊಬೇಡ ನೀನು. ಇದನ್ನೆಲ್ಲ ಮುಗಿಸ್ಕೊಂಡು ಸೀದಾ ನಿಮ್ಮ ಹೊಲಕ್ಕೆ ಹೋಗೋಣಂತೆ.
ಆಯ್ತು, ಬಡ ಬಡ ಮುಗಿಸ್ಬಿಡ ನೋಡಿ.
ಈ ಪಟ್ಟೆ ಹಿಡ್ಕೊಂಡು ಈ ಪಟ್ಟೆ ಹೋಗ್ತೀನಿ.
ಏ ಗೌಡ, ಆರಾಮದಿಲ್ಲ?
ಇವ ಯಾರಪ್ಪ ನನ್ನ ಮಾತಾಡ್ತಾನ ಅಲ್ಲಿ? ಹಂಗ ಚಂಗೆ ಪಿಂಗೆ ಅದಾನ.
ಗೌಡ, ಆರಾಮದಿಲ್ಲ?
ಯಾವ ಊರು ತಮ್ಮ?
ಗೌಡ, ನಾನ್ ಗೊತ್ತಾಗ್ಲಿಲ್ಲ ನಿಂಗೆ?
ಗೊತ್ತಾಗಕ್ ನೀನೇನ್ ಮಹಾತ್ಮ ಗಾಂಧಿ ಜನ್ಲೆ?
ನಾನು ಗೌಡ, ನಾನ.
ಏ, ನಾನ್ ನಾನ್ ಅಂತೀಯಲ್ಲ, ಕರೆಕ್ಟ್ ಹೇಳ. ಯಾವ ನೀನು ಒದ್ದು ಬಿಟ್ಟೇನ್ ಈಗ?
ನಾನು ಗೌಡ ಗೋಣೆ.
ಏನ್ ಲೇ, ಎಲ್ಲ ಚೇಂಜ್ ಆಗಿಬಿಟ್ಟಿಯಲ್ಲ. ದೇವ್ರು ಒಂದ್ ಆಕಾರ ಕೊಟ್ರ ನೀನ್ ಒಂದ್ ಆಕಾರ ಅದಿ. ಹಂಗಾದ್ರೆ ಹೆಂಗ್ ಗೊತ್ತ ಸಿಗ್ತೈತ್ಲೇ ಹುಡುಗ?
ಬೆಂಗಳೂರ ಇದ್ದ ಬಂದಿನಿ. ಆಟ ಆಡ್ಕೊಂಡು ಎಲ್ಲಿ ಹೊಂಟೆ?
ಇಲ್ಲ, ಈಗ ಸರ್ಕಾರಿ ಶಾಲ್ಯಾಗ UKG, LKG ಬಂದೈತಲ್ಲ, ಅದಕ್ಕ ಅಡ್ಮಿಷನ್ ಮಾಡಿಸಿ ಬರ್ತನ. ಬೇಕಾದ್ರೆ ನಿನ್ನ LKGಗೆ ಅಡ್ಮಿಷನ್ ಮಾಡ್ತೀನಿ, ಬರ್ತೀಯನ? ಅಲ್ಲಿ ಆಕಳ ಹಿಡ್ಕೊಂಡ್ ಎಲ್ಲಿ ಹೊಂಟಿ ಅಂತೀಯಲ್ಲ, ಮೇಸಾಕ್ ಹೊಂಟಿನಿ.
ಸರಿ ಸರಿ, ಹೋಗ್ ಹೋಗ.
ಆಯ್ತು ಬಿಡಪ್ಪ, ಹೋಗ್ತೀನಿ. ಹಾ, ಊರಾಗ ನಾಯಿ ಬೆನ್ನ ಹತ್ತೇವ್ ನೋಡು, ಹುಷಾರ.
ಮಟ ಮಟ ಮಧ್ಯಾಹ್ನದಾಗ ಕೆಟ್ಟ ಬಿಸಿಲು ರಾವ್ ರಾವ್ ಹೊಡಿತೈತಿ ನೋಡಿ ಇದು. ಏನು? ಇವ ಯಾರು ಮರೆ, ಸ್ಪೆಟ್ ಬೂಟ್ ಭಾರಿ ಆಗ್ಬಿಟ್ಟನಲ್ಲ, ಯಾರು ಅಂತ ಇವ ಹುಡುಗ? ಲೇ ಹುಡುಗ, ಬಾ ಇಲ್ಲಿ.
ನಾನ?
ನಾ ಬಾ.
ಏನ್ ಲೇ ಅಲ್ಲ, ಆರಾಮ?
ಏ, ಏನ್ ಲೇ ಗೋಣೆ, ನೀನು ಗೊತ್ತೇ ಸಿಗಲಿಲ್ಲ ನೋಡ. ಭಾರಿ ಆಗ್ಬಿಟ್ಟಲ್ಲಿ, ಭಾರಿ ಇದು ಬೂಟ್ ಹಾಕ್ಯಂದ, ಚಸ್ಮಾ ಹಾಕ್ಯಂದು ಭಾರಿ ಆಗಿ ಬಿಡ. ನಿನ್ನ ಅವತಾರ ಏನ್ ಲೇ ಹುಡುಗ, ಎಲ್ಲಿ ಎದಕ್ಕೂ ಇದ್ದೆ?
ಬೆಂಗಳೂರಮ್ಮ, ಬೆಂಗಳೂರ. ಬೆಂಗಳೂರು ಮಚ್ಚೆ.
ಏ, ಭಾರಿ ಬಿಳ್ಳೆ.
ಸರಿ ಸರಿ, ಮನೆಗೆ ಹೋಗ್ತೀನಿ ನಡಿ.
ಆಯ್ತು, ಹೋಯ್ ಬಾ, ಹೋಯ್ ಬಾ, ಹೋಯ್ ಬಾ. ನಮ್ಮೂರಾಗ ಇದ್ದಾಗ ಹೆಂಗಿದ್ದವ, ಸಿಟಿಗೆ ಹೋಗಿ ಎಲ್ಲ ಎಪ್ಪರಿ ಎಪ್ಪರಿ ಇದ್ದಂಗೆ ಆಗ್ಬಿಟ್ಟ ನಾವು. ಭಾರಿ ಆಗ್ಬಿಟ್ಟ ಹುಡುಗ.
ಒಂದು ನಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ. ಆ, ನಮ್ಮಮ್ಮ ನಮ್ಮಮ್ಮ, ಈ ಭೂಮಿ ಸ್ವರ್ಗ ಯಾರಮ್ಮ. ಬರೋ ದೋಸ್ತ.
ಏನಪ್ಪ, ಏನ್ ಮಾಡಿದ್ವಿ ಇವತ್ತು ಕೆಲಸ?
ಏ ನೋಡು ದೋಸ್ತ, ಅದ ಐತಲ್ಲ ದಿನ ಇದ್ದದ್ದ. ಆಕಳ ಸಗಣಿ ಕಸ ಬಳಿದೆ, ಆಗ ಮುರ್ಸೇಜಿ ಒಂದ್ ಮಾಡ್ಕೊಂಬಂದು ಮುರ್ಸೇಜಿ ಹಾಕಿ ಮಕ ತಗೊಂಡು ನೋಡು. ನಿಂದೆಲ್ಲ ಮುಗೀತ ಕೆಲಸ?
ಎಲ್ಲ ಮುಗಿತಪ್ಪ.
ದೋಸ್ತ, ಇಲ್ಲ ಕುಂತ ಮಾತಾಡೋಣ.
ಅಲ್ವೋ ನಿಂಗರಾಜ, ಇಷ್ಟೆಲ್ಲ ಆಸ್ತಿ ಐತಿ, ಮತ್ತೆ ಅರ್ಧಾಗ ಸಾಲಿ ಕಲ್ತಿದ್ದಿ, ಮತ್ತೆ ಕೈಗೊಬ್ರ ಕಾಲಿಗೊಬ್ರ ಆಳದಾರ, ಅರ್ಧಾಗ ನೀ ಕೆಲಸ ಮಾಡ್ತೀಯಲ್ಲ, ಆದ್ರೆ ಮೆಚ್ಚಿದ್ ನನ್ ನಿನ್ ಗುಣನ.
ಏನ್ ಮಾಡೋದೈತಪ್ಪ, ಇಷ್ಟೆಲ್ಲ ಹೊಲ ಐತಿ ಮನೆ ಐತಿ ಅಂದ್ರೆ ಏನೈತಿ? ಮೊದ್ಲು ಮನುಷ್ಯ ನೆಮ್ಮದಿ ಬೇಕು. ಆ ನೆಮ್ಮದಿ ಬೇಕಂದ್ರೆ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ಬೇಕು. ಅವಾಗ್ಲೇ ಮನುಷ್ಯ ಆಯವಾಗಿ ಸುಖವಾಗಿ ಇರೋದಪ್ಪ ಅಂದ್ರೆ ಅವಾಗ್ಲೇ.
ಅಷ್ಟು ಮಂದಿ ಆಳದಾರಲ್ಲ.
ಎಷ್ಟು ಮಂದಿ ಆಳಿದ್ರೆ ಏನಾಯ್ತು? ಆಳಿಗಂತ ಒಬ್ಬ ಮಾಲೀಕ್ ಬೇಕಾ ಬೇಕು. ಈಗ ಆಳ್ ಮಾಡಿದ್ ಯಾವತ್ತಿದ್ರ ಆಳ ಅಂತ ಕೇಳಿಲ್ಲ ನೀನ್?
ನಿನ್ನಂಗ ಸಿಂಪಲ್ ಸಿಟಿ ಇರ್ಬೇಕು ನೋಡಿ ನಿಂಗರಾಜ.
ಯಾ ಸಿಂಪಲ್ ಸಿಟಿಯೋ? ನಮ್ ಕೆಲಸ ನಾವು ಮಾಡ್ಕೊಂಡಪ್ಪ ಅಂದ್ರೆ ಸಿಂಪಲ್ ಸಿಟಿ ಏನ? ಅದ್ರಲ್ಲಿ ಏನೈತಿ? ನಮ್ ಕೆಲಸ ನಾವು ದಿನ ಮಾಡ್ಕೊಂಬೇಕಷ್ಟ.
ಸರಿ ಆತ್ ಬಾರಪ್ಪ, ಊಟ ಗೀಟ ಮಾಡ್ಕೊಂಡು ಹೊಳ್ಳಿ ಬರೋಣಂತೆ.
ಆಯ್ತ್ ಬಾ ದೋಸ್ತ, ಹೋಗಿ ಬರೋಣ.
ನಡಿ.
ಲೇ ರಾಮ, ಹೊಲಕ್ ಹೋಗಿ ಎತ್ತರ ಕಟ್ಟಿ ಬರವ ಲೇ, ನನ್ಗೆ ಆರಾಮ ನೋಡಿಲ್ ಕಾಲ ಕೈ ಕಾಲ ಹರಿಯಾಕತ್ತಾವು.
ಏ ಹೊಲಕ ಗಿಲಕ ನಂಗೆ ಹೋಗೋದಾಗಲ್ಲಪ್ಪ, ಬೇಕಾದ್ರೆ ಹೋಗು ಬೇಡ ಬಿಡು. ಈ ಹೊಲ ಆಗಲ್ಲ ನೋಡ್ ನನಗೆ. ಮನೆಗೆ ಏನ್ ಕೆಲಸ ಐತೆ ಅದ್ ಮಾಡ್ದ ನಾನು.
ಮಾವ, ಏ ಮಾವ.
ಬಾರ ಬಾರ, ಒಳಕ್ ಬಾರ. ಬಾ ಇಲ್ಲಿ ಹೋಗತ್ ಬಾ ಒಳಕ್.
ಅದ ಮತ್ತ ಪೈಪ್ ಹಾಕ್ಯಾನಕತ್ತಿದ್ರೆ ಮತ್ ನೀರ್, ಮತ್ ನೀವೇ ನೀರ್ ಏನ್ ಬಿಡ್ತೀರ ಅಂತ ಕೇಳಕ್ ಮಾಡಿದ್ದೆ.
ಆತ್ಲೇ ಅಪ್ಪಾಜಿ, ನಮ್ದು ಹೊಲ ನೀರ್ ಬಿಡೋದೈತಿ, ನಿನ್ನ ಬಿಟ್ಕೊಂಬಿಡ ನಿಮ್ಮ ಮಲ್ಕ.
ಬರ್ಪ.
ಏನೋ ನಿಂಗ್ರಾಜ್, ಏನ ನೋಡಕ್ ಕುಂತಿ ನಿಂತ್ಕಂದ? ನಾನು ಆ ಕಡೆ ನೋಡಿದ್ನಪ್ಪ, ಇಲ್ಲಿ ಬಂದಿ ಅನ್ ನೀನು?
ಇಲ್ಲ ಬ್ರೋ, ಮೊನ್ನೆ ಕಜೆ ಸಾಬ್ಗ ಕಾಯಿ ಹೇಳಿದ್ದೆ, ಅದಕ್ಕ ಕಾಯಿ ಇಸ್ಕೊಂಡ್ ಹೋಗಿದ್ದೆ. ಎಷ್ಟು ಇಳ್ಸಿನ ಅಂತ ನೋಡಕತ್ತಿದ್ದೆ.
ಹ್ಮ್ ಹ್ಮ್.
ಸ್ವಲ್ಪ ಇವ್ನ್ ಗಿಡ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಸಕ್ ಸಿಗವಲ್ಲ ನೋಡ, ಯಾರು ಇದ್ರ ಒಂದ್ ಸ್ವಲ್ಪ ಹೇಳ.
ನೋಡೋಣ ತಡಿ, ಯಾರು ಇದ್ರ ಹೇಳೋಣಂತೆ.
ಹೇಳೋ ಮರೆ, ಎಲ್ಲ ಭಾಳ ಇದಾಗ್ಬಿಟ್ಟವ, ಸ್ವಲ್ಪ ಇದು ಮಾಡೋಣ.
ಹ್ಮ್ ಹ್ಮ್.
ಏನಪ್ಪ ಆರಾಮ? ಏನ್ ಕುಂತಿಲ್ಲ, ಆರಾಮ? ಹೌದು, ಏನ ಮೊನ್ನೆ ನಿಮ್ಮ ಅಪ್ಪನ ಜೋಡಿ ಏನೋ ಪೇಸರಾಕತ್ತಿದ್ದಿ?
ಏನಿಲ್ಲ ಬಿಡೋಣ ಹಂಗ. ಮತ್ ಮನ್ಯಾಗ ಎಲ್ಲಾರ ಮನ್ಯಾಗ ಇದ್ದಿದ್ದಲ್ಲ ನಾವು ಜಗಳ ಅಂದ್ಮ್ಯಾಕ.
ನಾ ಎಲ್ಲ ಕೇಳ್ಸ್ಕೊಂಡ್ರಿ ರಾಮು. ನಾನು ನಿನ್ನ ಮಾತಾಡ್ಬೇಕಾದ್ರೆ ನಾ ಹೊರಗೆ ಇದ್ದೆ. ಅರ್ಧ ತಾಸು ನಿಮ್ಮ ಮನೆ ಹೊರಗೆ ಕುಂತ್ಕೊಂಡು ನೀನ್ ನಿಮ್ಮ ಅಪ್ಪ ಮಾತಾಡ್ಬೇಕಾದ್ರೆ ಎಲ್ಲ ಕೇಳಿಸ್ಕೊಂಡೆ ನಾನು. ನಾನು ಅವಾಗ ಹೇಳ್ಬೇಕಂದ್ ನಿನಗ, ಸುಮ್ಮನೆ ಯಾಕೆ ನಿಮ್ಮ ಅಪ್ಪನ ಎದುರಿಗೆ ಹೇಳೋದು, ಹೊರ ಸಿಕ್ಕಾಗ ಹೇಳಿದ್ರ ಆತು ಬಿಡು ಅಂತ ಸುಮ್ಮನೆ ಆಗಿದ್ದೆ.
ನಂಗಿಲ್ ಬಿಡೋಣ, ನಮ್ಮಪ್ಪ ಒಟ್ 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 ಹಚ್ಚಿರ್ತಾನೆ, ಯಾವಾಗ ನೋಡಿದ್ರು ಬರೇ ಇದಾತಂದ.
ಹಂಗಲ್ರಮ್ಮ, ನಿಮ್ಮ ಅಪ್ಪ ನಿನಗೆ ಬೈತಾನೆ ಅಂತ ನಿನಗೆ ಇಷ್ಟು ಸಿಟ್ಟು ಬರುತ್ತ. ಅದ ನೀನ್ ನಿಮ್ಮ ಅಪ್ಪಗೆ ಎದುರು ಮಾತಾಡ್ತಿಲ್ಲ, ಆತ ಮನಸ್ಸು ಎಷ್ಟು ನೋವಾಗಿರ್ಬಿಡ. ಅಲ್ಲಿ ನಿಮ್ಮ ಅಪ್ಪ ನಿನ್ನ ಹುಟ್ಟಿಸಿ ಎಷ್ಟು ಎತ್ತರ ಮಾಡ್ಯಾನ, ಯಾರ ಸಲುವಾಗಿ ಇಷ್ಟೆಲ್ಲ ಕಷ್ಟಪಡ್ತಿರೋದು? ನಿನ್ನ ಸಲುವಾಗಿ. ಅದನ್ನ ಅರ್ಥ ಮಾಡ್ಕೆ ಫಸ್ಟ್.
ನಿಮ್ಮಪ್ಪ ಈ ವಯಸ್ಸಿನಾಗ ದುಡಿತಿದ್ದಾನ ಅಂದ್ರೆ ಅದು ನಿನ್ನ ಸಲುವಾಗಿ. ನೀವು ಇಷ್ಟ ಹತ್ರ ಬಂದಿದ್ದೀರಪ್ಪ ಅಂದ್ರೆ ನಿಮ್ಮ ಅಪ್ಪಗೆ ಹೇಳಿ ಕೆಲಸ ಮಾಡೋದು ಬಿಡಿಸಿ ನೀವು ಕೆಲಸ ಮಾಡ್ಬೇಕು. ಅದು ಆ ಥರ ನೀನು ಮಾಡ್ತಿಲ್ಲ. ಸ್ವಲ್ಪ ಇನ್ಮೇಲಾರು ತಿಳ್ಕೊಂಡು ಮಾಡು. ಅವಾಗಲೇ ವಯಸ್ಸಾದ ಜೀವಗಳು ಸಾಯೋವರೆಗಾದ್ರೂ ಸ್ವಲ್ಪ ಸುಖವಾಗಿರ್ಲಿ. ಸ್ವಲ್ಪ ಆ ಥರ ಏನಾದ್ರು ಮಾಡ್ಕೊಂಡು ನೀನು ಹೋಗು. ನೋಡ್ರಮ್ಮ, ನೀನು ತಿಳ್ಕೊಂಡು ನಮ್ಮವನು ಅಂತ ನಾನು ಆ ಕಾರಣಕ್ಕೆ ನೀನು ಹೇಳ್ತಾ ಇದ್ದೀನಿ. ಏನಪ್ಪ ಇವ್ನು ಬಂದು ಈ ಥರ ಹೇಳ್ತಿದ್ದಾನೆ ದೊಡ್ಡ ಇದು ಅನ್ಕೋಬಿಡ. ಯಾಕಂದ್ರೆ ನನ್ನ ತಂದೆ ಇಲ್ಲ, ನನ್ನ ತಂದೆ ಇಲ್ದ್ರೆ ಏನು ಕಷ್ಟ ಅಂತ ನನಗೆ ಮಾತ್ರ ಗೊತ್ತು. ಅದು ನಿನಗೆ ಆ ಥರ ಆಗ್ಬಾರ್ದು ಅನ್ನೋದು ನಾನು ಹೇಳ್ತಿರೋದು. ಎಲ್ಲರೂ ಹೇಳ್ತಾರೆ, ಏನಕ್ಕೆ ಹೇಳ್ತಾರೆ ಗೊತ್ತಾ? My dad is my first hero ಅಂತ. ಜೀವನದಲ್ಲಿ ಯಾರಿಗೇ ಆಗಲಿ ಅಪ್ಪನೇ ಮೊದಲನೇ ಹೀರೋ. ಅದು ನೀನ್ ರೂಪಿಸ್ಕೋ, ನಿನ್ ಜೀವನದಲ್ಲಿ ನೀನ್ ಅಳವಡಿಸ್ಕೋ. ಆವಾಗಲೇ ನೀನು ಹುಟ್ಟಿದ್ಕೂ ನಿಮ್ಮ ಅಪ್ಪನ ಹೆಸ್ರಿಗೂ ನೀನು ಸಾರ್ಥಕ ಆಗೋದು. ಹೇಳೋದು ಹೇಳಿದೀನಿ ರಾಮು, ಇನ್ಮೇಲೆ ತಿಳ್ಕೊಂಡ್ ಬದುಕೋದು ನಿನ್ನ ಇಷ್ಟ. ನೋಡ.
ಹೇಳಪ್ಪ.
ಎಲ್ಲ ಮುಗಿತ್ನಪ್ಪ ಹೊಲ್ದೊಂದೆಲ್ಲ ಕೆಲಸ?
ಎಲ್ಲ ಮುಗ್ದಾವ ನೋಡು, ಗುಳಿಗೆ ಹಾಕ್ಸೋದು ಒಂದು ಐತಿ. ನಿಮ್ದೇನು ಎಲ್ಲ ಗೊಬ್ಬರ ಹಾಕ್ಸಿದ್ ಮೊನ್ನೆ?
ನೀರೊಂದು ಹಾಸ್ಬೇಕು ಮರಿ, ಮಳಿ ಒಂದ್ ಬರುತ್ತಂದ್ರ ಮಳಿನ ಬರುವಂತ ಏನಿಲ್ಲ.
ಈ ಮಳಿದ ಒಂದು ದೊಡ್ಡ ಕತಿ ಆಗೈತಿ ಬಾವು. ಏ 2 ದಿವ್ಸ ಬರ್ತೈತಿ, 2 ದಿವ್ಸ ಬಿಟ್ಟು ಆಗ ಉದಿರಿ ಕೈ ಬಿಟ್ಟು ಬಿಡ್ತೈತಿ.
ರೈತರ ಬಾಳೆ ಎಲ್ಲರೂ ಹಂಗ ಸುಮ್ಮನೆ ಏನಂತ, ಏ ಬಾರಿ ಹಂಗ ಹಿಂಗ ಅಂತಂದೆ. ರೈತರ ಜೀವನ ಏನ್ ಕಷ್ಟ ಇರುತ್ತ ಅಂತ ಯಾರಿಗ್ ಗೊತ್ತು? ಯಾರು ಕೇಳಂಗಿಲ್ಲ. ಮತ್ತೆ ಈಗ ಹೇಳಕ್ ಮಾತ್ರ ರೈತ ದೇಶದ ಬೆನ್ನೆಲುಬು ಹಂಗ ಹಿಂಗ ಅಂತಂದೆ. ಹೆಂಗೈತ್ ನೋಡು ಜನ.
ಅವ್ರದ್ದು ಅಷ್ಟ ಅದ. ಯಾಗ ತೋರ್ಸ್ಕೊಳಕ್ ಇಟ್ಟು ಮ್ಯಾಗ ಮ್ಯಾಗ ಏನೇನಾರ ಹೇಳ್ತಿರ್ತಾರ ರಾಜಕೀಯರ.
ಮತ್ತೆ ಏನ್ ಮಾಡೋದು ಅಷ್ಟ ಸುಮ್ಮನೆ ಅವ್ರು ಹೇಳ್ತಾರ, ಅವ್ರು ಹೇಳ್ದಂಗ ಅವ್ರು ಹೋಗೋದು. ಎಲ್ಲ ಸರ್ಕಾರನ ಅಷ್ಟ, ಎಲ್ಲ ಅಷ್ಟ. ನಾವೇನೈತಿ ಬಿತ್ತ ಸಾಲ ಮಾಡ ಇದು ಮಾಡ ಅಂತೇಳಿ ನಾವು ಇಷ್ಟು ಮಾಡೋದಾಗತ್ತೆ. ಏನ್ ಮಾಡಕ್ಕಾಗಲ್ಲ.
ಹಿಂಗ ನೋಡಪ್ಪ, ರೈತರು ಒಯ್ಬಿಡದ ಇಟ್ ಜೀವನ ಮಾಡ್ಕ್ಯಂತ.
ಅದ. ಮತ್ತೆ ಸಾವ್ಕಾರ ಕಡೆ ಏನ್ ಸಾಲ ಇಸ್ಕೊಂಬಂದಿ ಎಲ್ಲ ಕ್ಲೋಸ್ ಮಾಡಿದ್ದೆ, ಬಡ್ಡಿ ಸಾಲ ಇಸ್ಕೊಂಬಂದಿದ್ದಲ್ಲ?
ಅಯ್ಯೋ, ಈಗೆಲ್ಲ 20,000 ಆಗೈತಿ. 20,000 ಮತ್ತೆ ಬೀಜ ಗೊಬ್ಬರ ಒಂದು ತಗೊಂಬಂದಿವಿ. ಮತ್ತೆ ಗುಳ್ಗಿ ಪ್ಯಾಕೆಟ್ ಒಂದು ನಾಲ್ಕು ಹಾಕ್ಯಂಬರ್ಬೇಕು.
ಹಾ, ನಮ್ದು ಭಾಳ ಆಗ್ಬಿಡು ತೊಗೊಂಬರ್ರಿ. ಸಾವ್ಕಾರ ನೋಡಿದ್ರ ಹಂಗ ಫೋನ್ ಹಚ್ಚದ ಹಚ್ಚದ. ಒಟ್ಟು ಏನ ಮಾಡಿ ಇದು ಮೆಕ್ಕೆಜೋಳ ಬಂತಪ್ಪ ಅಂತಂದ್ರ ಮೊದ್ಲು ಸೀದಾ ಅಂಗಡಿಗೆ ಹೊಡಿತೀನಿ. ಅಂಗಡಿಗೆ ಹೊಡೆದ ಎಲ್ಲ ಕ್ಲಿಯರ್ ಮಾಡ್ತೀನಿ.
ಏನ್ ಬಾಳಿ ತೋಟ ಮಾಡಿರಲ್ಲ, ಬಾಳಿ ಲಾಭ ಆಗೈತೇನ ಬಾಳಿದ?
ಏ ಅವ್ನಿಗೆ ಬಿಡು ಮರೆ, ಅದ್ರದ್ದು ಭಾಳ ಇದೈತಿ. ಅವ್ನು ಬೋರ್ ನೋಡಿದ್ರ ಅದು ಸರಿ ಇದಾಗೋಲ್ತೆಲ್ಲ ಮಾಡೈತಿ, ಡ್ರಿಪ್ ಹಾಕ್ಸೈತಿ, ಎಲ್ಲ ಇದು ಮಾಡೈತಿ. ಸ್ವಲ್ಪ ಅದನ್ನ ಇದು ಮಾಡ್ಬೇಕು. ಆಳ ಬರಂಗಿಲ್ಲಪ್ಪ. ನೋಡಿದ್ ಇಷ್ಟೆಲ್ಲ ಐತಪ್ಪ ಅಂತಂದ್ರ ಏನ್ ಮಾಡ್ತಿ? ಒಂದ್ ಟೈಮ್ ಆಳ್ ಕೈ ಕೊಡ್ತೆಲ್ಲ ಮಾಡ್ತಾವ. ಮತ್ತೆ ಹಿಂಗ್ ಬರ್ತಂಗ ಅವು ಊರುಗಳು ಕೊಟ್ಟಿವಿ, ಎಲ್ಲ ಇದು ಮಾಡೈತಿ. ಇದೇನು ಇದನ್ನ ಆಗೋಲ್ಲವು.
ಆಳಿನ ಕಾಲಾಗ ಎಲ್ಲ ಪೇಚಾಟ ಆಗಿ ಹೋಗೈತಿ ಬಿಡ ಮರ.
ಸಿಗೋದಿಲ್ವಾ? ಬದ್ಲಿ ಊರಾಗಿದ್ದ ಕರೆಸ್ತೀವಿ, ಒಟ್ಟ ಬರಂಗಿಲ್ಲ, ಏನ್ ಮಾಡಂಗಿಲ್ಲಪ್ಪ. ಮತ್ತ ಅವ್ರಿಗೆಲ್ಲ ಟೈಮ್ಗೆಲ್ಲ ಏನ್ ಬೇಕಂತಂದ ಅದ್ರಾಗ ನಮ್ಮ ಊರಾಗ ನೋಡ್ತಿಲ್ಲ, ಎಣ್ಣೆ ಇದ್ರ ಬರ್ತಿಲ್ಲ, ಬರಂಗೇ ಇಲ್ಲ ಒಟ್ಟ.
ಎಲ್ಲಲ್ಲಿ ಹಂಗ ಬಿಡ, ನಿಮ್ಮ ಊರಾಗ ಅಷ್ಟ ಅಲ್ಲ, ಯಾವ ಊರಾಗ ಅಷ್ಟ ಅದ ಹಣೆ ಬಾರ ಐತಿ. ಏನ ಹಂಗ ಯಾರನ್ನ ಸಂಬಳದಾಳ ಇಟ್ಕೊಂಡ್ ಓಡಿಸ್ಬಿಡ್ಬೇಕಪ್ಪ ನೀವು.
ಆಗಲ್ವೋ, ಹಂಗಿಲ್ಲ. ಅವಾಗ ಜನ ಇದ್ದು ಬರೇ ಜೋಳಕ್ಕ ಅಂತ ಸಂಬಳದಾಗ ದುಡಿತಿದ್ರು, ಈಗ ಹಂಗಿಲ್ಲ. ಈಗ ಸಂಬಳ ದುಡಿತಿ ಯಾವಾಗ ಗೊತ್ತ? ರಾತ್ರಿ ಎಣ್ಣೆ ದುಡಿತೇವಿ ಈಗ ಅಷ್ಟ. ಈಗಿನ ಜನರೇಷನ್ ಹಂಗೈತಿ ಈಗ.
ಈಗೆಲ್ಲ ದುಡ್ಡು ನೋಡ್ತೈತಿ ಮಂದಿ.
ಅದ ಮತ್ತೆ ಈಗ ಸದ್ಯ ಮತ್ ಇಷ್ಟೆಲ್ಲ ಐತಪ್ಪ ಅಂತಂದ್ರ ಮತ್ತೆಂಬ ರೈತರ ಕನ್ಯಾ ಕೊಡಂಗಿಲ್ಲ, ಅದು ಒಂದ್ ಸಮಸ್ಯೆ.
ಹಿಂಗದ.
ಏನ್ ಮಾಡ್ತಿ, ರೈತರ ಗೋಳ್ ಹಿಂಗದಾವ, ಯಾರು ಕೇಳಾರ ಯಾರು ಹೇಳಾರ? ಆ? ವ್ಯವಸಾಯ ಮಾಡ್ತಾನಪ್ಪ ಅಂದ್ರ ಸಾಕ, ಅವ್ನಿಗೆ ಕನ್ಯಾ ಕೊಡಕ್ ಹಿಂದೆ ಮುಂದೆ ನೋಡ್ತಾರ.
ಬರೇ ನೌಕರಿ ಕೇಳ್ತಾರಪ್ಪ.
ಹಾ.
ನೌಕರಿ ಇದು ರೈತರ ಮಗ ಅಂದ್ರ ಯಾರು ಕೊಡಾಗಿಲ್ಲ.
ಕೊಡಂಗಿಲ್ಲ, ಬರೇ ಹಿಂದೆ ಮುಂದೆ ನೋಡ್ತಾರ. ಏನ್ಪ ಅಂತೀನಿ, ಅದ ಈ ರೈತ ಹೊಲ್ದಾಗ ದುಡ್ದಷ್ಟು ಅವ್ರೇನ್ ಸರ್ಕಾರಿ ದುಡ್ದು ಮಾಡ್ತಾರ? ಅವ್ರಿಗೆ ಹಬ್ಬ ಅಂದ್ರೆ 8,000 ಬರ್ಬೇಕಂದ್ರ, ತಿಂಗಳ 8,000 ಬರ್ಬೇಕಂದ್ರ ಹೆಚ್ಚಿಂದ ಎಲ್ಲ ತೆಗದು ಅಂತವ್ರಿಗೆ ಗೌರ್ಮೆಂಟ್ ಜಾಬ್ ಬೇಕಾ, ಅದು ಬೇಕು, ಇದು ಬೇಕಾ ಅಂತ
ಅಲ್ವಾ, ರಾಮಂದು ಅವತ್ ಏನ ಬುದ್ಧಿ ಮಾತು ಹೇಳಕ್ ಕುಂತಿದ್ದೆ ಅಲ್ವಾ, ಯಾಕ ಏನ್ ಮಾಡಿದ್ದವ?
ಅದ ಹೇಳ್ದ್ನಲ್ಲ, ಬರೇ ತಂದಿಗೆ ಎದ್ರ ಮಾತಾಡ್ಕ್ಯಂತ ಅವಂದೊಂದ್ ಅವನ್ ತೇರಿ ಹಂಗೈತಿ. ಅವು ಇದು ಇಷ್ಟ ಹತ್ರ ಏನ ಸ್ವಲ್ಪ ತಂದೆ ತಾಯಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಏನ್ ಅನ್ನೋದು ಒಟ್ಟು ಒಟ್ಟು ಎಷ್ಟು ಇಲ್ಲಪ್ಪ. ಬರೀ ಎದ್ರ ಮಾತಾಡೋದು, ಇದು ಮಾಡೋದು. ಆತ ಆರಾಮಿಲ್ಲ, ಒಂದ್ ಸ್ವಲ್ಪ ಹೊಲಕ್ಕೆ ಹೋಗ್ಲಿ ಅಂದ್ರೆ ಹೊಲಕ್ಕೆ ಹೋಗಂಗಿಲ್ಲ, ಹಂಗ್ ಮಾಡ್ತಾನೆ.
ಈಗಿನ ಹುಡ್ರ ಹಂಗ ಬಿಡ ಮರ, ಬರೀ ಅವು ಒಂದ್ ಫೋನ್ ಬಂದ್ಬಿಟ್ಟವಲ್ಲ, ಅವು ಫೋನ್ ನೋಡ್ಕ್ಯಂತ ಕುಂತ್ಕಂತ ಎಲ್ಲ ಪೇಚಾಡ್ಕ್ಯಂದ್ ಅವ್ರ ತಂದಿರಿಗೆ ಮರ್ಯಾದೆ ಕೊಡಲ್ಲ, ಅಣ್ಣಾರಿಗೆ ಮರ್ಯಾದೆ ಕೊಡಲ್ಲ, ತಾಯಂದ್ರಿಗೆ ಮರ್ಯಾದೆ ಕೊಡಲ್ಲ.
ಹಾ. ನೀ ಹೇಳ್ದೇನ್ ಕರೆ ಬಿಡು. ಅದ್ ಈಗ ಸದ್ಯ ಫೋನ್ ಬಂತಲ್ಲ, ಫೋನ್ ಬಂದ ಅರ್ಧಕ್ ಮರ್ದ ಎಲ್ಲ ಈಗಿನ ಯುವಕರನಕರ ಪೂರ ಹಾಳ್ ಮಾಡಿದ್ದ ಫೋನ್ ಈಗ ಸದ್ಯ. ಅದೇ ಬರೀ ರೀಲ್ಸ್ ಅಂತ ಅದ ಅಂತ ಇದು ಮಾಡ್ಕೊಂಡ್ ಕುತ್ಕೊಂಡ್ಬಿಡ್ತಾವ. 24 ತಾಸು ಮುಂಜಾನೆ ಸಂಜೆ ತನಕ ಹೇಳ ಕುಂತ್ರು ಫೋನ, ಉಣ್ಣ ಕುಂತ್ರು ಫೋನ್, ಯಾವಾಗ ನೋಡಿದ್ರೆ ಬರೀ ಫೋನ್ ಮರೆ. ಏ ಸಾಕಾಗೈತೆ ಹೋಗ ಅದಕ್ಕ. ಅವಾಗ ಎಲ್ಲಿ ಹಿಂಗಿದ್ದಿಲ್ಲಪ್ಪ, ಈಗಿನ ಇದಕ್ಕ ಆಗಿನ ಇದಕ್ಕ ಎಲ್ಲಿ. ಆವಾಗಿನ ಕಾಲ ಬೇರೆ ಇತ್ತು, ಈಗಿನ ಕಾಲ ಬೇರೆ ಐತಿ ನೋಡಿ, ಹೆಂಗೈತಿ ನೋಡಿ ಜೀವನ.
ಏನ್ ಫೋನ್ ಫೋನ್ ಅಂತಂದು ಹುಡ್ರಿ ಎಲ್ಲ ಅದ್ಗೆಟ್ಟಾವ. ಇರ್ಲಿ ಬಾ ಹೋಗೋಣ, ಮತ್ತೆ ನಾಳೆ ನೋಡೋಣಂತೆ, ಈ ಲೇಟ್ ಆಗೈತಿ, ಹೋಗೋಣಪ್ಪ.
ಸರಿ ಆತ್, ಹ್ಞೂ ಬಾ, ಸ್ವಲ್ಪ ರಾಮು ಒಂದ್ ಸ್ವಲ್ಪ ಏನಾರ ಹೇಳ್ಬೇಕು, ನಾವ್ ಒಂದ್ ಸ್ವಲ್ಪ ಹೇಳಿ ನೋಡೋಣ ಏನಂತಾನ.
ಆಯ್ತು ಬಾ.
ಏನು ರಾಮು ಯಾಕ ಓಡಾಟ ಹೊಲಕ್ ಬಂದ್ಬಿಟ್ಟ ಇವತ್ತು?
ನಮ್ಮಪ್ಪ ಇದ್ದಾಗಿಲ್ಲ, ಅದಕ್ಕೆ ಬಂದಾನ.
ಏನು ರಾಮ, ಯಾಕ ಹೊಲಕ್ ಬಂದ್ಬಿಟ್ಟಿಯಲ್ಲ? ಎಲ್ಲಿಗೆ ನಿಮ್ಮಪ್ಪ?
ನಾನು ಮನುಷ್ಯ ಅಣ್ಣ, ನನಗ ಕರುಣೆ ಅನ್ನೋದ್ ಐತಿ. ಇಷ್ಟೆಲ್ಲ ಆದ್ರೂ ತಿದ್ಕಲಿಲ್ಲ ಅಂದ್ರೆ ನಂದು ಒಂದು ಜೀವನ ಅರ್ಥ ಅನ್ಸಲ್ಲ ನನಗೆ. ಎಲ್ಲಾ ತಂದೆ ತಾಯಿಗಳ ಆಸೆ ಏನಿರ್ತದೆ ಹೇಳಣ್ಣ? ಇವಾಗಿನ ಮಕ್ಳು ವಯಸ್ಸಾದ್ಮೇಲೆ ನಮಗೆ ದುಡ್ದು ಹಾಕ್ತಾರ ಅನ್ನೋದು ಇರ್ತೈತಿ. ಆದ್ರ ಈಗಿನ ಮಕ್ಳು ವಯಸ್ಸಾದ್ರ ಅವ್ರ ಜೊತೆಗೆ ದುಡ್ಸನ್ ತಿಂತಾರ. ಆದ್ರ ನಾವು ಇನ್ನ ಅವ್ರನ್ನ ದುಡ್ಸಕತ್ತೀವಿ. ಅಷ್ಟ್ರಲ್ಲಿ ನಾನು ಒಬ್ನ ಆಗಿದ್ದೆ.
ಆಯ್ತ್ ಬಿಡು ರಾಮು, ನಿನ್ ತಪ್ಪು ನೀನ್ ತಿಳ್ಕೊಂಡೆಲ್ಲ, ಅಷ್ಟ ಸಾಕು. ಇನ್ಮ್ಯಾಗ ಇದ್ದಾದ್ರೆ ನಿಮ್ಮ ಮನೆ ಅಪ್ಪನ್ ಚೆನ್ನಾಗಿ ನೋಡ್ಕೊಂಡು ಹೋಗು. ಸರಿ, ನಾ ಬರ್ಲಾ?
ಎಲ್ಲ ಮಕ್ಕಳು ಅಷ್ಟು ತಿಳ್ಕೊಂಬಿಟ್ರ ತಂದೆ ತಾಯಿ ಜೀವನ ಸಾರ್ಥಕ ಆಗುತ್ತೆ ನೋಡಪ್ಪ.
ಹಾ.